ಡೀಪ್ಲಿ ಆ ಚಿತ್ರಕಲೆಯನ್ನು ಹೋದಂಥವ್ರು ಹುಚ್ಚರಾಗ್ತಾರೆ. ಒಂದು ಮಗು ಕತ್ತಿ ಮೇಲೆ ನಿಂತ್ಕೊಂಡಿದೆ, ರಕ್ತ ಹರಿತಿದೆ ಕಾಲಲ್ಲಿ, ಆದರೂ ಕೂಡ ಆ ಮಗು ತನ್ನ ಇಷ್ಟದ ಚಂದಮಾಮನ ಹಿಡಿಯಕ್ಕೆ ಟ್ರೈ ಮಾಡ್ತಾ ಇದೆ. ಜನ ಎಲ್ಲ ಅದನ್ನ ನೋಡಿ ಖುಷಿ ಪಟ್ಟು ಚಿಲ್ಲರೆ ಕಾಸು ಹಾಕ್ತಾರೆ. ಇಂಗ್ಲೀಷ್ ಸಬ್ಜೆಕ್ಟ್ ಫೇಲ್ ಆದ ಕಾರಣದಿಂದ ಐ ಟಿ ಸೆಕ್ಟರ್ ಎಂಟ್ರಿ ಆಗ್ಲಿಕ್ಕೆ ಸಾಧ್ಯ ಆಯಿತು. ತಮ್ಮ ಮಕ್ಕಳ ಭವಿಷ್ಯನ ಉತ್ತಮವಾಗಿ ಕಟ್ಟಬೇಕು ಅಂತಿರೋ ಪೇರೆಂಟ್ಸು ದಯವಿಟ್ಟು ಈ ವಿಡಿಯೋವನ್ನು ನೋಡಿ. ನೀವು ನಂಬ್ತೀರಾ, ನಾನು ಪಿ ಯು ಸಿನಲ್ಲಿ ಇಂಗ್ಲೀಷ್ ಸಬ್ಜೆಕ್ಟ್ ಫೇಲ್ ಆದ ಕಾರಣದಿಂದ ನಾನು ಐ ಟಿ ಸೆಕ್ಟರ್ ಎಂಟ್ರಿ ಆಗ್ಲಿಕ್ಕೆ ಸಾಧ್ಯ ಆಯಿತು. ಅದರಲ್ಲೂ ಕೂಡ ಫಾರ್ಚೂನ್ ನಂಬರ್ ಒನ್ ಕಂಪ್ನಿಯಲ್ಲಿ ಒಂದು ಉನ್ನತ ಸ್ಯಾಲ್ರಿಯ ಉನ್ನತ ಹುದ್ದೆಯನ್ನು ತಲುಪಲಿಕ್ಕೆ ಸಾಧ್ಯ ಆಯಿತು. ಅದು ಹೇಗೆ ಸಾಧ್ಯ ಆಯಿತು ಅನ್ನೋದು ನಾನು ಈ ವಿಡಿಯೋದಲ್ಲಿ ವಿವರಿಸ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ತಮ್ಮ ಮಕ್ಕಳ ಭವಿಷ್ಯನ ಉತ್ತಮವಾಗಿ ಕಟ್ಟಬೇಕು ಅಂತಿರೋ ಪೇರೆಂಟ್ಸು ದಯವಿಟ್ಟು ಈ ವಿಡಿಯೋವನ್ನು ನೋಡಿ. ನಮಸ್ಕಾರ, ನನ್ನ ಹೆಸರು ಚಂದ್ರು ಹಿರೇಮಠ್. ನಾನು ಮೂಲತಃ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ತಿಪ್ಪಾಯಕೊಪ್ಪ ಗ್ರಾಮದವನು. ನಾನು ಚಿಕ್ಕದಾಗಿ ಕನಸ್ಕೊಂಡಂಥ ಹುಡುಗ. ಬಿ ಕಾಮ್ ಮಾಡಿ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಒಂದು ಸೇಲ್ಸ್ ಮ್ಯಾನು ಮತ್ತು ಒಂದು ಅಕೌಂಟೆಂಟು ಹುದ್ ಕೆಲಸ ಸಿಕ್ಕರೆ ಸಾಕಪ್ಪ, ಅಷ್ಟು ನನ್ನ ಜೀವನ ಸಾಕು, ಅಷ್ಟಕ್ಕೆ ನಾನು ಇದು ಮಾಡ್ಕೊತೀನಿ, ಸೀಮಿತ ಒಂದು ಬಾರ್ಡ್ರನ್ನ ಹಾಕೊಂಡಂಥ ಹುಡುಗ. ಬಟ್ ಆ ಆ ಕನಸನ್ನು ನಿಲ್ಲಿಸಿದಂಥದ್ದು, ಕನಸಿಗೆ ಅಡ್ಡಿ ಆದಂಥದ್ದು ನನ್ನ ಪಿ ಯು ಸಿಯ ಇಂಗ್ಲೀಷ್ ಸಬ್ಜೆಕ್ಟ್. ಎಲ್ಲ ಸಬ್ಜೆಕ್ಟಲ್ಲೂ ಕೂಡ ನನಗೆ ಅರವತ್ತು ಪ್ಲಸ್ ಮಾರ್ಕ್ಸ್ ಬಂದಿತ್ತು. ಆದರೆ ಇಂಗ್ಲೀಷಲ್ಲಿ ಮಾತ್ರ ಟ್ವೆಂಟಿ ಪ್ಲ ಮಾರ್ಕ್ಸ್ ಏನೋ ಬಂದು ಫೇಲ್ ಆಗಿತ್ತು. ಸೊ ನನಗೊಂದು ಒಂದು ಕಾನ್ಫಿಡೆನ್ಸು, ನಾನು ಇಲ್ಲ ಚೆನ್ನಾಗಿ ಅಟೆಂಪ್ಟ್ ಮಾಡಿದ್ದೆ ಅಂತ ರೀವ್ಯಾಲ್ಯೂಯೇಷನ್ ಹಾಕೊಂಡೆ. ರೀವ್ಯಾಲ್ಯೂಯೇಷನಲ್ಲಿ ಒಂದು ತಮಾಷೆ ಅಂದರೆ ಇನ್ನೂ ಒಂದು ಎರಡು ಮಾರ್ಕ್ಸ್ ಕಟ್ಟಾಗೆ ಬಂದಿತ್ತು, ಹದಿನೆಂಟು ಮಾರ್ಕ್ಸ್ ಬಂದಿತ್ತು. ನನ್ನ ಫ್ರೆಂಡ್ಸ್ ಕೂಡ ಆ ಹದಿನೆಂಟು ಮಾರ್ಕ್ಸ್ ಹೆಂಗೆ ಬಂದು ಮಾರಾಯ ಅಂತಂದು ಅದನ್ನೂ ಕೂಡ ಕಾಮಿಡಿ ಮಾಡ್ತಾಯಿದ್ರು. ನೆಕ್ಸ್ಟು ನಾನು ನೆಕ್ಸ್ಟು ಡಿಗ್ರಿ ಮಾಡಬೇಕು, ನಾನು ಕ ಕನಸಿನಂತೆ ನಾನು ಬಿ ಕಾಮ್ ಮಾಡ್ಕೋಬೇಕು ಅಂತ ಅಂದರೆ ನಾನು ನೆಕ್ಸ್ಟ್ ಒನ್ ಇಯರ್ ವೇಟ್ ಮಾಡಲೇಬೇಕಾಗಿತ್ತು. ಯಾಕೆಂದರೆ ಅದು ಟೂ ತೌಸಂಡ್ ಫೋರಲ್ಲಿ ನಮಗೆ ಏನು ಏಪ್ರಿಲ್ ಅಟೆಂಪ್ಟ್ ಇರಲಿಲ್ಲ, ಅಕ್ಟೋಬರ್ ಅಟೆಂಪ್ಟಿಗೆ ವೇಟ್ ಮಾಡಬೇಕಾಗಿತ್ತು. ಅಕ್ಟೋಬರ್ ಅಟೆಂಪ್ಟಲ್ಲೂ ನಾನು ಕ್ಲಿಯರ್ ಮಾಡ್ಕೊಂಡ್ರೆ ಸಬ್ಜೆಕ್ಟು ನಾನು ನೆಕ್ಸ್ಟ್ ಇಯರ್ಗೆ ನಾನು ಅಡ್ಮಿಷನ್ ತೊಗೋಬೇಕಾಗಿತ್ತು. ಒಂದು ವರ್ಷ ಗ್ಯಾಪ್ ಆಗ್ತಾಯಿತ್ತು. ಆ ಟೈಮಲ್ಲಿ ನಾನು ಏನು ಮಾಡಬೇಕು ಅಂತ ಥಿಂಕ್ ಮಾಡ್ತಾ ಇರುವಾಗ ನನ್ನ ತಾಯಿ ತಗೊಂಡಂಥ ಒಂದು ನಿರ್ಧಾರ ನನ್ನ ಬದುಕಿನ ದಿಕ್ಕನ್ನೇ ಬದಲಾಯಿಸ್ತು. ಏನು ಅಂತಂದರೆ, ನಮ್ಮ ತಾಯಿ ಓದಿದಂಥವ್ರಲ್ಲ, ಬಟ್ ಓದುವ ಅಭ್ಯಾಸ ಇಟ್ಕೊಂಡಂಥವ್ರು, ಹಾಗಾಗಿ ಲೋಕಜ್ಞಾನ ಇದ್ದಂಥವ್ರು. ಸೊ ಅವರ ನಂಬಿಕೆ ಏನು ಅಂತಂದರೆ, ಮಕ್ಕಳು ಅಕಾಡೆಮಿಕಲ್ ಸಬ್ಜೆಕ್ಟಲ್ಲಿ ಮಾತ್ರ ಬ ಅವರ ವೃತ್ತಿ ಜೀವನನ ಕಟ್ಕೊಳ್ಳೋಕ್ಕೆ ಆಗುತ್ತೆ ಅನ್ನೋದಲ್ಲ, ಅವರ ಹವ್ಯಾಸದ ವಿಚಾರಗಳಲ್ಲೂ ಕೂಡ ಅವರು ವೃತ್ತಿ ಜೀವನವನ್ನು ಕಟ್ಕೋಬೋದು, ಉತ್ತಮವಾಗಿ ಕಟ್ಕೋಬೇಕು ಅನ್ನೋ ಕಟ್ಕೋಬಹುದು ಅನ್ನೋ ನಮ್ಮ ನಂಬಿಕೆನಲ್ಲಿದ್ದಂಥವ್ರು. ಸೊ ಅವರು ನನಗೊಂದು ಮಾತು ಹೇಳಿದರು, ಏನು ಅಂದರೆ, ನಾನು ಚಿಕ್ಕಂದಿನಿಂದ ಚಿತ್ರಕಲೆಯಲ್ಲಿ ಏನೋ ಗುರುಸ್ಕೊಂಡಂಥವನು, ಚಿತ್ರಕಲೆನ ತುಂಬ ಪರ್ಫಾರ್ಮ್ ಮಾಡಿದಂಥವನು, ಹಾಗೆಯೇ ಟೀಚರ್ಸ್ಗಳಿಂದನೂ ಮತ್ತು ಸಣ್ಣ ಪುಟ್ಟ ಕಾಂಪಿಟೇಷನ್ಗಳನ್ನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ, ಒಂದು ಒಳ್ಳೆ ರೀತಿಯ ರೆಕಗ್ನೈಸ್ಗಳನ್ನ ತೊಗೊತಾ ಇದ್ದೆ. ಅದನ್ನೇ ಸಜೆಸ್ಟ್ ಮಾಡಿದ್ರು ಅವರು. ಸೊ ನೀನು ಏನಕ್ಕೆ ಒಂದು ವರ್ಷ ಖಾಲಿ ಕೂರೋದ್ರ ಬದಲು ಒಂದು ವರ್ಷ ಇದನ್ನು ಮಾಡ್ಬೋದು. ಯಾಕೆಂದರೆ ಅವ್ರ ಮತ್ತೊಂದು ಉದ್ದೇಶ ಇತ್ತು, ನನ್ನ ತಂದೆ ಮತ್ತು ನನ್ನ ಅಣ್ಣ ಕೂಡ ಆಲ್ರೆಡಿ ಡ್ರೈವಿಂಗ್ ಫೀಲ್ಡಲ್ಲಿ ಇದ್ದಂಥವ್ರು. ನನ್ನ ಅಣ್ಣನೂ ಕೂಡ ಎಸ್ ಎಲ್ ಸಿಗೆ ನಿಲ್ಲಿಸಿ ಕುಟುಂಬದ ಏನೋ ಫೈನಾನ್ಷಿಯಲ್ ಪ್ರಾಬ್ಲಮಿಂದ ಅವನು ಎಸ್ ಎಲ್ ಸಿ ನಂತರ ಅವನು ಎಸ್ ಎಲ್ ಸಿಗೆ ಎಜುಕೇಷನ್ ಸ್ಟಾಪ್ ಮಾಡಿ ಅವನು ಡ್ರೈವಿಂಗ್ ಫೀಲ್ಡಿಗೆ ಎಂಟ್ರಿ ಆಗಿದ್ದ. ನಾನು ಕೂಡ ಆ ಫೀಲ್ಡಿಗೆ ಹೋಗ್ಬಿಟ್ಟೇನೋ ಅನ್ನೋ ಭಯದಲ್ಲಿ, ಯಾಕಂದರೆ ಆ ಡ್ರೈವಿಂಗ್ ಫೀಲ್ಡಿಂದ ಕಷ್ಟ ಗೊತ್ತಿತ್ತು, ಆ ಡ್ರೈವಿಂಗ್ ಫ್ಯಾಮಿಲಿ ಆಗಿರೋದ್ರಿಂದ ಆ ಕಷ್ಟ ಗೊತ್ತಿತ್ತು. ನನ್ನ ಪೆ ತಂದೆ ತಾಯಿ, ನಮ್ಮ ಅಣ್ಣ ಎಲ್ಲರೂ ಕೂಡ ಅದನ್ನು ನನ್ನ ನನ್ನ ನನ್ನನ್ನು ಅವಾಯ್ಡ್ ಮಾಡ್ತಾಯಿದ್ರು ಅದಿದ್ದರಿಂದ. ಸೊ ಹಾಗಾಗಿ ನನಗೆ ನನ್ನ ಎಜುಕೇಷನ್ ಕಂಟಿನ್ಯೂ ಮಾಡಲೇಬೇಕಾಗಿತ್ತು. ಸೊ ಹಾಗಾಗಿ ನಾನು ಓಕೆ ಚಿತ್ರಕಲೆನಲ್ಲೇ ಒಂದು ಏನೋ ಕೋರ್ಸ್ ಮಾಡೋಣ ಅಂದ್ಬಿಟ್ಟು ನನ್ನ ಹೈಸ್ಕೂಲ್ ಟೀಚರ್ನ ನಾನು ರೀಚ್ ಆದೆ. ಹೈಸ್ಕೂಲ್ ಟೀಚರ್ ಒಂದು drawing ಟೀಚರ್ ನನಗೆ ಸಜೆಸ್ಟ್ ಮಾಡಿದ್ರು, ಮುಂಚೆನೇ ಸಜೆಸ್ಟ್ ಮಾಡಿದರು. ನಾನು ಅದು ಆ ಟೈಮಲ್ಲಿ ಅದು ಅಕ್ಸೆಪ್ಟ್ ಮಾಡಿರಲಿಲ್ಲ. ಸೊ ಈಗ ಅದನ್ನು ಅಕ್ಸೆಪ್ಟ್ ಮಾಡೋ ಒಂದು ಪರಿಸ್ಥಿತಿ ಇದ್ದಿದ್ದರಿಂದ ಅವರು ಓದಿದಂಥ college S S B S S fine art college Rattihalli ಅಂತ ನಮ್ಮೂರಿಂದ ಪಕ್ಕದಲ್ಲೇ ಇರೋಂಥ ಒಂದು ಊರು. ಆ ಊರಿಗೆ ಹೋಗಿ ನಾನು ಡಿಗ್ರಿ ತೊಗೊಂಡೆ, ಇದನ್ನು ಡಿಪ್ಲೊಮಾ ಕೋರ್ಸ್ನ ತೊಗೊಂಡೆ. ತೋ ತಗೊಂಡೆ ಎಲ್ಲದೂ ಸ್ಟಾರ್ಟ್ ಆಗಿತ್ತು. ಕಮೆಂಟ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆದವು. ಏನು ಅಂತ ಅಂದರೆ ಅದು ಐದು ವರ್ಷದ ಡಿಪ್ಲೊಮಾ ಕೋರ್ಸು. ಐದು ವರ್ಷದ ಡಿಪ್ಲೊಮಾ ಕೋರ್ಸು ಅದು equal to almost M B B S ಮಾಡೋಷ್ಟು ಟೈಮ್ ತೊಗೊತಾ ಇದೆ. ನೀನು ಅದನ್ನು ಐದು ವರ್ಷದ ಕೋರ್ಸ್ ಮಾಡಿದ ನಂತರ ನೀನೇನು ಅದರಿಂದ ಏನು ಮಾಡ್ತೀಯ, ಅದರಿಂದ ಏನು ಉಪಯೋಗ, ಅದರಿಂದ ಬ ಏನು ವೃತ್ತಿ ಜೀವನ ಏನಿದೆ ಮುಂದೆ ಅನ್ನೋಂಥ ಕಮೆಂಟ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆದವು. ಅದರಲ್ಲಿ ವಿಶೇಷ ಒಬ್ಬ ಒಬ್ಬ ಹೇಳಿದಂಥ ಮಾತು ನನಗೆ ತುಂಬ ನೋವುಕೊಂಡಂಥದ್ದು ಏನು ಅಂದರೆ, ನೀನು ಆ ಐದು ವರ್ಷದ ಕೋರ್ಸ್ ಮುಗಿಸಿದ ನಂತರ ಏನು ಮಾಡ್ತೀಯ ಅಂದರೆ, ಸಂತೆನಲ್ಲೋ ಜಾತ್ರೆನಲ್ಲೋ ರೋಡ್ ಮೇಲೆ ಚಿತ್ರ ಬಿಡಿಸ್ತೀಯ, ಬಂದು ಹೋಗಿರೋ ಬರ ಹೋಗೋ ಜನ ಎಲ್ಲ ಅದನ್ನ ನೋಡಿ ಖುಷಿಪಟ್ಟು ಚಿಲ್ಲರೆ ಕಾಸು ಹಾಕ್ತಾರೆ. ಆ ಚಿಲ್ಲರೆ ಕಾಸನ್ನ ಆರ್ಸ್ಕೊಂಬಿಟ್ಟು ನೀನು ನಿನ್ನ ಜೀವನ ಸಾಗಿಸ್ಬೇಕು, ಅಂದರೆ ಲಿಟ್ರಲಿ ನೀನು ಭಿಕ್ಷುಕನಾಗಿ ಜೀವನ ಸಾಗಿಸ್ಬೇಕಾಗತ್ತೆ ಅಂತಂದು ನಂಗೆ ತುಂಬ ನೋವು ಕೊಟ್ಟರು. ಅಯ್ಯೋ ಹಿಂಗಾಯ್ತಲ್ಲ ಇದು ಅಂತ. ಆಮೇಲೆ ನನ್ನ ಪೇರೆಂಟ್ಸು ಕೂಡ ಕೆಲವ್ರು ಹೇಳಿದ್ರಂತೆ, ನಿಮ್ಮ ಮಗನ ಏನಕ್ಕೆ ಆ ಕೋರ್ಸಿಗೆ ಸೇರಿಸಿದ್ರಿ, ಅದು ಚಿತ್ರಕಲೆ ಕೋರ್ಸ್ಗೆ ಏನಕ್ಕೆ ಸೇರಿಸಿದ್ರಿ, ಯಾಕೆ ಅಂದರೆ ಆ ಚಿತ್ರಕಲೆ ಓದಿದಂಥವ್ರು ಡೀಪ್ಲಿ ಆ ಚಿತ್ರಕಲೆನಲ್ಲಿ ಹೋದಂಥವ್ರು ಹುಚ್ಚರಾಗ್ತಾರೆ ಅಂತ. ಯಾಕೆ ಅಂದರೆ ಅದು ಆ ಆ ಟೂ ತೌಸಂಡ್ ಫೋರ್ ಟೈಮಲ್ಲಿ ಅದು ಅದು ಆ ಟೈಮಲ್ಲಿ ಸಿನಿಮಾಗಳು ಹಾಗೆ ಬರ್ತಾಯಿದ್ವು. ಕಲಾವಿದನ ಸಿನಿಮಾನಲ್ಲಿ ಹೀರೋ ಚಿತ್ರಕಲಾವಿದರಾಗಿರ್ತಾರೆ, ಅವರು ಯಾವುದೋ ಒಂದು ಕಾರಣದಿಂದ ಅವ್ರು ಹುಚ್ಚರಾಗ್ತಾರೆ ಆ ಸಿನಿಮಾ ಆ ಸ್ಟೋರಿನಲ್ಲಿ. ಸೊ ಆ ಥರದ ಮಾತುಗಳು ಕೇಳಿದ ನಂತರ ಪೇರೆಂಟ್ಸು ಹೆದರಲಿಲ್ಲ, don't worry, ಮುಂದೆ ಏನಾಗುತ್ತೋ ನಾವು ನೋಡೋಣ ಅದನ್ನು, ನೀನು ಮಾ ಕಂಟಿನ್ಯೂ ಮಾಡು ಅಂತ ಹೇಳಿದರು. ಸೊ ಅದಾದ ನಂತರ ಎರಡು ವರ್ಷ ನಂದು ಅದು ಫೌಂಡೇಶನ್ ಕೋರ್ಸ್ ಎರಡು ವರ್ಷ ಇರುತ್ತೆ. ಆ ಎರಡು ವರ್ಷದ ಕೋರ್ಸ್ ಮುಗಿತಿದ್ದಾಗನೇ ನನಗೆ ಸರ್ಪ್ರೈಸ್ ಅನ್ನೋ ಥರ ಆ ಕೋರ್ಸಿನ ವ್ಯಾಲ್ಯೂ ನನಗೆ ಗೊತ್ತಾಯಿತು. ಏನು ಅಂದರೆ, ಆ ಕೋರ್ಸ್ ಮುಗಿಸಿದಂಥ ನಮ್ಮ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಒಬ್ಬ ನಮ್ಮ ಕಾಲೇಜಿಗೆ ಬಂದರು. ಅವರು ಆಲ್ರೆಡಿ ಐ ಟಿ ಸೆಕ್ಟರಲ್ಲಿ ವರ್ಕ್ ಮಾಡ್ತಾ ಇರೋಂಥವ್ರು ಬಂದ್ಬಿಟ್ಟು ನನಗೊಂದು ನಮಗೆಲ್ಲರಿಗೂ ಒಂದು ವಿಷಯ ಹೇಳಿದರು. ಏನು ಅಂದರೆ, ಅವರು ವರ್ಕ್ ಮಾಡ್ತಾ ಇರೋಂಥ ಕಂಪ್ನಿನಲ್ಲಿ ವಿಸುವಲ್ ಡಿಸೈನರ್ ಮತ್ತು ಗ್ರಾಫಿಕ್ ಡಿಸೈನರ್ಗೆ ಓಪನಿಂಗ್ ಇದೆ. ಸೊ ಆ ಕೆಲಸ ಮಾಡಲಿಕ್ಕೆ ವಿದ್ಯಾರ್ಹತೆ, ಮಿನಿಮಮ್ ವಿದ್ಯಾರ್ಹತೆ ಏನು ಅಂತಂದರೆ, ಈ ಚಿತ್ರಕಲೆನಲ್ಲಿ ಪದವಿ ಪಡೆದಂಥವ್ರು, ಡಿಪ್ಲೊಮಾ ಪಡೆದಂಥ ವಿದ್ಯಾರ್ಥಿಗಳೇ ಬೇಕಾಗ್ತಾರೆ. ಬೇಕೆಂದರೆ ಆ ಕೆಲಸಕ್ಕೆ ಅದು ಅವಶ್ಯಕತೆ ಇದೆ ಅಂತ. ಬಟ್ ಅವ್ರ ಕನ್ಸರ್ನ್ ಏನಾಗಿತ್ತು, ಅದು ಅದು ಸಿಗ್ತಾ ಇಲ್ಲ, ಅಷ್ಟೊಂದಾಗಿ ಅವರು ಡಿಮ್ಯಾಂಡ್ ಇರೋಷ್ಟು ಸಿಗ್ತಾ ಇಲ್ಲ ವಿದ್ಯಾರ್ಥಿಗಳು. ಹಾಗಾಗಿ ಕಾಲೇಜಿಗೆ ಬಂದು ವಿದ್ಯಾರ್ಥಿಗಳನ್ನು ಇನ್ನೂ ಅದು ಕೋರ್ಸ್ ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆನೇ ಅವ್ರನ್ನ ಕರ್ಕೊಂಡು ಹೋಗೋಂಥ ಪ್ರಯತ್ನ ಮಾಡ್ತಾಯಿದ್ರು. ಸೊ ನಮಗೆ ಖುಷಿನೂ ಅನ್ನಿಸ್ತು. ಅವರು ಏನು ತಿಂಗಳು ಮಂತ್ಲಿ ಸ್ಯಾಲ್ರಿ ಫೈವ್ ತೌಸಂಡ್ ಅಂದರು. ಆ ಆ ಟೈಮಲ್ಲಿ ಏನೋ ಟೂ ತೌಸಂಡ್ ಸೆವೆನ್ ಟೈಮಲ್ಲಿ ಅದು ನನಗೆ ದೊಡ್ಡ ಸ್ಯಾಲ್ರಿನೇ. ಸೊ ಖುಷಿ ಕೊಟ್ಟಂಥದ್ದು ಮನೆಗೆ ಬಂದು ಹೇಳಿದೆ, ಅದು ಎಲ್ಲೋ ಯಾರೋ ಇವರೆಲ್ಲ ಏನೋ ಬ್ಯಾಡಾಗಿ ಕಮೆಂಟ್ ಮಾಡ್ತಾ ಇದ್ದಾರಿಗೆಲ್ಲ ಅದು ಓಕೆ, ನನಗೆ ನೋಡಿ ಹೇಳ್ತಾ ಇದ್ದಾರೆ ನೀವು, ನಿಮಗೊಂದು ಐ ಟಿ ಸೆಕ್ಟರಲ್ಲಿ ಜಾಬ್ ಸಿಕ್ತು, ಖುಷಿ ಪಡೋಂಥದ್ದು. ಬಿ ಕಾಮ್ ಮಾಡ್ಕೊಂಡಿದ್ರೆ ನಾನು ಇಲ್ಲೇನೋ ಸೇಲ್ಸ್ ಮ್ಯಾನ್ ಆಗಿ ವರ್ಕ್ ಮಾಡ್ತಿದ್ನೇನೋ, ಬಟ್ it's okay, ನನಗೆ ಚಿತ್ರಕಲೆ ತೊಗೊಂಡಿದ್ದು ನನಗೆ ಒಳ್ಳೇದಾಯಿತು, ನಾನು ಐ ಟಿ ಸೆಕ್ಟರ್ಗೆ ಎಂಟ್ರಿ ಆಯಿತು, ಖುಷಿ ಪಡ್ತಾ ಇದ್ವಿ. ಬಟ್ ನೆಕ್ಸ್ಟ್ ಲೆವೆಲಿಗೆ ಬಂದಾಗ ನನಗೆ ನೆಕ್ಸ್ಟ್ ಲೆವೆಲ್ ಕಾನ್ವರ್ಸೇಷನ್ ಅದು ಆ ಜಾಬಿಗೆ ಸೇರ್ಕೋಬೇಕು ಅನ್ನೋ ನೆಕ್ಸ್ಟ್ ಡಿಸ್ಕಷನಲ್ಲಿ ಅವರೊಂದು ನನಗೆ ಒಂದು ಒಂದು ಕಷ್ಟದ ಮೂಮೆಂಟ್ ಬಂತು. ಏನು ಅಂತಂದರೆ ನನಗೆ ಕಂಪ್ಯೂಟರ್ ಬೇಸಿಕ್ಕು ಮತ್ತು ಸಾಫ್ಟ್ವೇರ್ ಬೇಸಿಕ್ ನಾಲೆಜು ಬೇಕಾಗಿತ್ತು, ನಮಗೆ ಅದು ಗೊತ್ತಿರಲಿಲ್ಲ. ಸೊ ಅವ್ರು ಹೇಳಿದರು ಆ ಬೇಸಿಕ್ ಕೋರ್ಸ್ಗಳನ್ನು ನೀವು ಮಾಡ್ಕೊಂಡ ನಂತರ ಈ ಈ ನಾವು ಜಾಬಿಗೆ ಜಾಯ್ನ್ ಆಗೋಕ್ಕಾಗುತ್ತೆ ಅಂತ ಅಂದರು. ಬಟ್ ಆ ಆ ಕೋರ್ಸ್ ಆ ಟೈಮಿಗೆ ವ್ಯಾಲ್ಯೂ ಫಿಫ್ಟಿ ತೌಸಂಡ್ ಏನೋ ಇತ್ತು. ಸೊ ಅದು ಮತ್ತೆ ನಮಗೆ ನಿರಾಸೆ, ಓ ಇಲ್ಲ ಇಟ್ಸ್ ಇದು ಸಾಧ್ಯ ಆಗಲ್ದಂಥದ್ದು, ನಾವು ಕ ಕನಸು ಕಾಣೋಂಥದ್ದು ಅಲ್ಲೇ ಅಲ್ಲ ಇದಕ್ಕೆಲ್ಲ ಅಂದ್ಬಿಟ್ಟು ನಾವು ಮತ್ತೆ ಸುಮ್ಮನಾದ್ವಿ. ಬಟ್ ಸ್ವಲ್ಪ ದಿನ ಆದಮೇಲೆ ಆ ಕಂಪ್ನಿಯವ್ರು ಮತ್ತೆ ನಮಗೆ ಅಪ್ರೋಚ್ ಮಾಡಿದರು. ಏನು ಅಂತಂದರೆ don't worry, ನಮಗೆ ನಿಮ್ಮಲ್ಲೂ ನಮಗೆ ಅವಶ್ಯಕತೆ ಇದೆ, ಬಟ್ ನಾವು ಆ ಕೋರ್ಸ್ನ ಆಲ್ಮೋಸ್ಟ್ ನಾವು ಅರೇಂಜ್ ಮಾಡ್ತೀವಿ, ನಿಮಗೆ ಬೇಕಾಗಿರೋ ಕಂಪ್ಯೂಟರ್ಗಳನ್ನ ನಮ್ಮ ಕಂಪ್ನಿಯಲ್ಲೇ ಒದಗಿಸ್ಕೊಡ್ತೀವಿ, ನೀವು ಬಂದು ಪ್ರಾಕ್ಟೀಸ್ ಮಾಡ್ಬೋದು, ಬಟ್ ಅಲ್ಲಿ ಫ್ಯಾಕಲ್ಟಿ ಫೀಸ್ನ ನೀವು ಧರಿಸ್ಬೇಕಾಗುತ್ತೆ. ಅದ್ರದ್ದು ಆಲ್ಮೋಸ್ಟ್ ಅದು ಐವತ್ತು ಸಾವಿರ ಇದ್ದಂಥದ್ದು ಹದಿನೈದು ಸಾವಿರಕ್ಕೆ ನೀವು ಮಿನಿಮಮ್ ಹದಿನಾರು ನೀವು ಖರ್ಚನ್ನ ವಹಿಸ್ಕೋಬೇಕಾಗುತ್ತೆ ಅಂತ ಹೇಳಿದರು. ಸೊ ಫೈನಲಿ ನಾವು ಅಕ್ಸೆಪ್ಟ್ ಮಾಡಿದ್ವಿ. ಅದು ಹದಿನೈದು ಸಾವಿರನೂ ಕೂಡ ಸಾಲದಲ್ಲೇ ತಂದು ಕೊಟ್ಟರು ನನ್ನ ಪೇರೆಂಟ್ಸು. ನಾನು ತಗೊಂಡು ಬಂದೆ, ಸ್ಟಾರ್ಟ್ ಆಯಿತು ಜೀವನ. ಆ ಕಂಪ್ನಿ ಬಸ್ಸಿ ಸಾಮ್ಟ್ ಅಂತ ಕಂಪ್ನಿ, ಅದು ಪ್ರಾಮಿಸ್ ಮಾಡೋದಕ್ಕೇ ಆ ಮೂರು ದಿವಸ ಮೂರು ತಿಂಗಳ ಕೋರ್ಸ್ ಮುಗಿತಿದ್ದಾಗ ನಾಲ್ಕನೇ ತಿಂಗಳಿಂದ ನಮ್ಗೆ ಐದು ಸಾವಿರ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ಎಲ್ಲ ನಡೀತಾ ಇತ್ತು. ಅದು ಮೂರು ವರ್ಷ ಅದೇ ಕಂಪ್ನಿನಲ್ಲಿ ಇದ್ದೆ ನಾನು. ಸೊ ಮೂರು ಬಟ್ ಆ ಸ್ಯಾಲ್ರಿ ಇನ್ಕ್ರೀಸ್ ಆಗ್ತಾ ಇರಲಿಲ್ಲ. ಸೊ ಐ ಟಿ ಸೆಕ್ಟರಲ್ಲಿ ಅದು ವಾಡಿಕೆ ಅಂತಲೇ ಅದು ಕಂಪ್ನಿಗಳು ಚೇಂಜ್ ಮಾಡಿದರೆ ಸ್ಯಾಲ್ರಿ ಇನ್ಕ್ರೀಸ್ ಆಗುತ್ತೆ ಅನ್ನೋ ವಾಡಿಕೆ. ಸೊ ನಾನು ಕೂಡ ಕಂಪ್ನಿ ಚೇಂಜ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಕಂಪ್ನಿ ಬಿಟ್ಟೆ. ಅದನ್ನು ಬಿಟ್ಟು ಬೇರೆ ಕ ಜಾಬ್ನ ಟ್ರೈ ಮಾಡ್ತಾ ಇರುವಾಗ ಅಗೇನ್ ನನಗೆ ಈ ಇಂಗ್ಲೀಷ್ ಭಾಷೆಯ ಕಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಏನು ಅಂತ ಅಂದರೆ ಇಂಟರ್ವ್ಯೂ ಕಾಲ್ಗಳು ಬರ್ತಾ ಇದ್ವು, ಇಂಗ್ಲೀಷಲ್ಲಿ ಆ ಕ್ವಶನ್ ಮಾಡ್ತಾಯಿದ್ರು, ಬಟ್ ಕನ್ನಡದಲ್ಲೇ ಆನ್ಸರ್ ಮಾಡ್ತಾ ಇದ್ದೆ, ಫೇಲ್ ಆಗ್ತಾ ಇತ್ತು. ಸೊ ಹೀಗೆ ನನ್ನ ಸೀನಿಯರ್ ಹತ್ರ ಹೋಗಿ ಹೇಳ್ಕೊಂತಿದ್ದೆ, ಹೀಗಾಗ್ತಿದೆ ಅಂತ. ಸೀನಿಯರ್ ಹೇಳಿದರು, ನಿನ್ನ ಏನು ಅಂದರೆ ನೀನು ಟೆಕ್ನಿಕಲಿ ಇವ್ಯಾಲ್ಯುವೇಟ್ ಮಾಡೋ ಪರ್ಸನ್ನ ನೀನು ರೀಚ್ ಆಗು ಇಂಟರ್ವ್ಯೂನಲ್ಲಿ, ಆವಾಗ ನೀನು ಆ ರೌಂಡಿಂದ ಪಾಸ್ ಆಗ್ತೀಯಾ ಅಂತ. ಸೊ ನಾನು ನೆಕ್ಸ್ಟ್ ಬಂದಂಥ ಒಂದು ಕಂಪ್ನಿ ಕಾಲಿಗೆ ನಾನು ರಿಕ್ವೆಸ್ಟ್ ಮಾಡಿದೆ ಹೆಚ್ ಆರ್ಗೆ, ನನಗೆ ದಯವಿಟ್ಟು ಟೆಕ್ನಿಕಲ್ ಪರ್ಸನ್ ಅನ್ನು ಟೆಕ್ನಿಕಲ್ ಇವ್ಯಾಲ್ಯುವೇಟ್ ಮಾಡೋಂಥ ಪರ್ಸನ್ ಎದುರಿಗೆ ಕೂರಿಸಿ ನಾನು ಪ್ರೂವ್ ಮಾಡಿ ತೋರಿಸ್ತೀನಿ ನಾನು ಏನು ಅಂತ. ಸೊ ಅವರು ಅಗ್ರಿ ಮಾಡಿದರು. ಮೀಟಿಂಗ್ ರೂಮಲ್ಲಿ ಕೂತಿದ್ದೀವಿ, ಎದುರಿಗಿರೋಂಥ ಟೆಕ್ನಿಕಲ್ ಇವ್ಯಾಲ್ಯುವೇಟ್ ಮಾಡೋಂಥ ಪರ್ಸನು ಕ್ವಶನ್ ಕೇಳ್ತಿದ್ದಾರೆ, ನಾನು ಕನ್ನಡದಲ್ಲಿ ಆನ್ಸರ್ ಮಾಡ್ತಾ ಇದ್ದೀನಿ, ಅವರು ಅವರು ಅವ್ರದ್ದು ಎಕ್ಸ್ಪ್ರೆಷನಲ್ಲಿ ಗೊತ್ತಾಗ್ತಿದೆ, ಅಕ್ಸೆಪ್ಟ್ ಮಾಡ್ಕೊತಾ ಇಲ್ಲ. ಸೊ ನಾನು ಒಂದೇ ಮಾತು ಹೇಳಿದೆ, ಸರ್ ನಿಮ್ಮ ಪ್ರಾಜೆಕ್ಟ್ ಏನಿದೆ ನನಗೆ ನಾನು ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ನಿಮ್ಮ ಪ್ರಾಜೆಕ್ಟಿಗೆ, ಬಟ್ ನನಗೆ ಅವಕಾಶ ಕೊಡಬೇಕು, ನಾನು ಪ್ರೂವ್ ಮಾಡಿ ತೋರಿಸ್ತೀನಿ ಅಂತ. ಸೊ ಅವ್ರು ನೆಕ್ಸ್ಟು ನನ್ನ ಎದುರಿಗೆ ಇಟ್ಟಿದ್ದು ಒಂದು ವೈಟ್ ಪೇಪರು, ಒಂದು ಪೆನ್ಸಿಲ್ ಇಟ್ಟರು. ಜಸ್ಟ್ ಇನೋಸೆಂಟ್ ಅನ್ನೋ ಒಂದು ಪದನ ವಿಸುವಲೈಸ್ ಮಾಡಿ ತೋರಿಸು ಅಂತಂದು. ಸೊ ನನಗೆ ಅದು ಅನ್ಎಕ್ಸ್ಪೆಕ್ಟೆಡ್ ಟಾಸ್ಕು, ನನಗೆ ಇಮಿಡಿಯೇಟಾಗಿ ನಾನು ಡ್ರಾ ಮಾಡಬೇಕಲ್ಲಿ, ಇಮಿಡಿಯೇಟಾಗಿ ಡ್ರಾ ಮಾಡಿ ತೋರಿಸ್ಬೇಕು ನಾನು. ಸಡನ್ಲಿ ನಾನು ಏನೋ ಬಂದಿದ್ದನ್ನ ಡ್ರಾ ಮಾಡಿದೆ, ಒಂದು ಮಗು ಕತ್ತಿ ಮೇಲೆ ನಿಂತ್ಕೊಂಡಿದೆ, ರಕ್ತ ಹರಿತಿದೆ ಕಾಲಲ್ಲಿ, ಆದರೂ ಕೂಡ ಆ ಮಗು ತನ್ನ ಇಷ್ಟದ ಚಂದಮಾಮನ ಹಿಡಿಯೋಕೆ ಟ್ರೈ ಮಾಡ್ತಾ ಇದೆ ಅನ್ನೋ ಒಂದು ಕಲ್ಪನೆಯಲ್ಲಿ drawing ಮಾಡಿ ಅವ್ರ ಎದುರಿಗಿಟ್ಟೆ. ಸೊ ಒಂದು ಕ್ಷಣ ಸೈಲೆಂಟ್ ಆದ್ರು ಅವರು, ಎಕ್ಸ್ಪ್ಲೇನ್ ಮಾಡಿ ಏನಿದು ಅಂದರು. ಸೊ ನಾನು ಹೇಳಿದೆ, ಸರ್ ನನ್ನ ದೃಷ್ಟಿ ಇನೋಸೆನ್ಸ್ ಏನು ಅಂತ ಅಂದರೆ ಮಗು ಕತ್ತಿ ಮೇಲೆ ನಿಂತಿದ್ದೀನಿ, ಕಾಲು ನೋವು ಆಗ್ತಿದೆ, ಕಾಲಲ್ಲಿ ರಕ್ತ ಹರಿತಿದೆ ಅಂದ್ರೂ ಕೂಡ ತನ್ನ ಇಷ್ಟಪಟ್ಟರಂತ ಚಂದ ಮಾಮನ್ನ ನಾನು ತಲುಪ್ತೀನಿ ಅನ್ನೋಂಥ ಏನು ನಿಷ್ಕಲ್ಮಶ ಪ್ರಯತ್ನ ಇದೆಯಲ್ಲ, ಅದು ಸರ್ ನಿಜವಾದ ಇನ್ನೋಸೆನ್ಸು ಅಂತಂದು. ಸೊ ಅವ್ರಿಗೆ ಅದು ಆ ವಿಸುವಲೈಸ್ ಇಷ್ಟ ಆಯಿತು. ಇಲ್ಲೇ ವೇಟ್ ಮಾಡು ಬರ್ತೀನಿ ಅಂತ ಎದ್ದು ಹೋದ್ರು. ನೆಕ್ಸ್ಟ್ ಅವ್ರು ಬಂದಿದ್ದು ಆಫರ್ ಲೆಟರ್ ಜೊತೆ. ನನ್ನ ಪ್ರೀವಿಯಸ್ ಕಂಪ್ನಿಯ ಮೂರಷ್ಟು ಸ್ಯಾಲ್ರಿ ಇತ್ತು ಅದರಲ್ಲಿ. ಅವ್ರು ಒಂದೇ ಮಾತು ಹೇಳಿದರು, ಈ ಕಂಪ್ನಿಯಲ್ಲಿ ಈ ಪ್ರಾಜೆಕ್ಟಲ್ಲಿ ನೀನು ವರ್ಕ್ ಮಾಡಬೇಕು ಅಂದ್ರೆ ಇಂಗ್ಲೀಷ್ ಭಾಷೆ ಬೇಕೇ ಬೇಕು, ಆದರೂ ನೀನು ತಗೊಂತಿದ್ದೀನಿ ಅಂದ್ರೆ ನಿನ್ನ ಚಿತ್ರಕಲೆಯಿಂದ ಅದನ್ನು ನೀನು ಪ್ರಾಜೆಕ್ಟಲ್ಲಿ ಪ್ರೂವ್ ಮಾಡ್ತೀನಿ ಅನ್ನೋ ನಂಬಿಕೆ ಇದೆ, ಪ್ರೂವ್ ಮಾಡು ಅಂದ್ಬಿಟ್ಟು ಎದ್ದು ಹೋದರು. ಸೊ ಹಾಗೆಯೇ ಅವಕಾಶಗಳು ಸಿಗ್ತಾ ಹೋದವು ನನಗೆ. ಅಮರ್ ಚಿತ್ರಕಥಾ ಅನ್ನೋಂಥ ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದೆ, ಇನ್ಫೋಬೆಲ್ ಅಂತ ಪವನ್ ಪುತ್ರ ಹನುಮಾನ್ ಅಂತ ಒಂದು ಮೂವಿನಲ್ಲಿ ವರ್ಕ್ ಮಾಡಿದೆ. ಸೊ ಹೀಗೆ ನಂದು ಸಾಕ್ತಾ ಇತ್ತು. ಈಗ ಪ್ರೆಸೆಂಟ್ಲಿ ನಾನು ವಾಲ್ಮಾರ್ಟ್ ಅಂತ ಏನು ಫಾರ್ಚೂನ್ ನಂಬರ್ ಒನ್ ಕಂಪ್ನಿನಲ್ಲಿ ಏನು ಮೋಷನ್ ಗ್ರಾಫಿಕ್ ಡಿಸೈನರ್ ಆಗಿ ಒಂದು ಉತ್ತಮ ಸ್ಯಾಲ್ರಿ, ಒಂದು ಉತ್ತಮ ಹುದ್ದೆನಲ್ಲಿ ನಾನು ಇದ್ದೀನಿ. ನಾನು ಹೇಳೋದಿಷ್ಟೇ, ನನ್ನ ನನ್ನ ಬಿ ಕಾಮ್ ಮಾಡ್ಕೊಂಡಿದ್ದರೆ ನಂದು ಜಗತ್ತು ಸೀಮಿತವಾಗಿರ್ತಿತ್ತು. ನನ್ನ ಜೊತೆ ಬಿ ಕಾಮ್ ಮಾಡ್ಕೋಬೇಕು ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಇನ್ನೂ ಕೂಡ ಕರಿಯರ್ ಲೈಫ್ನ ಕಟ್ಕೊಳಕ್ಕೆ ಬಡ್ದಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಹೋಲಿಸಿದ್ರೆ ನಂದು ಮಚ್ ಬೆಟರ್ ಇದೆ ನನ್ನ ಕರಿಯರ್ ಲೈಫು. ಸೊ ಹಾಗಾಗಿ ನಾನು ಮ ನನ್ನ ಪೇರೆಂಟ್ಸಲ್ಲಿ ರಿಕ್ವೆಸ್ಟ್ ಮಾಡೋದೇನು ಅಂದರೆ, ನಿಮ್ಮ ಮಕ್ಕಳಲ್ಲಿ ಚಿತ್ರಕಲೆ ಅನ್ನೋದು ಏನಾದರೂ ಕಂಡ್ರೆ ದಯವಿಟ್ಟು ಅವರು ಡಿಸ್ಕರೇಜ್ ಮಾಡಬೇಡಿ, ಅವ್ರನ್ನ ಎನ್ಕರೇಜ್ ಮಾಡಿ. ಏಕೆ ಅಂತಂದರೆ ಕಷ್ಟಪಟ್ಟು ಓದಿದರೆ ಯಾರು ಬೇಕಾದರೂ ಡಾಕ್ಟ್ರು ಇಂಜಿನಿಯರು ಆಗ್ಬೋದು. ಆದರೆ ಕಷ್ಟ ಎಷ್ಟೇ ಕಷ್ಟಪಟ್ಟು ಚಿತ್ರ ಬಿಡಿಸ್ತೀನಿ ಅಂದರೆ ಎಲ್ಲರಿಗೂ ಚಿತ್ರ ಬಿಡಿಸೋಕ್ಕಾಗಲ್ಲ. ಅದು ಬೈ ಬರ್ತಿಂದ ಬಂದಿರಬೇಕು. ಬೈ ಬರ್ತಿಂದ ಬಂದಂಥ ಕಲೆ ನಿನ್ನ ನಿಮ್ಮ ಮಕ್ಕಳಲ್ಲಿತ್ತು ಅಂದರೆ ದಯವಿಟ್ಟು ಎನ್ಕರೇಜ್ ಮಾಡಿ. ಸೃಷ್ಟಿ ಸ್ಟಾರ್ಟ್ ಆಗೋದೇ ಒಂದು ಸೃಜನತೆ ಸ್ಟಾರ್ಟ್ ಆಗೋದೇ ಒಂದು ಪೇಪರ್ ಮೇಲೆ ಒಂದು ಸ್ಕೆಚ್ ಮಾಡೋದ್ರಿಂದ ಪ್ರತಿ ಒಂದು ಫೀಲ್ಡಿಗೂ ಚಿತ್ರಕಲೆ ತುಂಬ ಅವಶ್ಯಕತೆ ಇರೋಂಥದ್ದು. ಅದು ಅದರ ವೃತ್ತಿ ಜೀವನನೂ ತುಂಬ ದೊಡ್ಡದಾಗಿರೋಂಥದ್ದಿದೆ, ತುಂಬ ವೃತ್ತಿ ಅಪಾರ್ಚುನಿಟಿಗಳು ತುಂಬ ದೊಡ್ಡದಾಗಿದೆ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಚಿತ್ರಕಲೆಯಲ್ಲಿ ಕಂಡ್ರೆ ದಯವಿಟ್ಟು ಎನ್ಕರೇಜ್ ಮಾಡಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನನಗೆ ಅವಕಾಶ ಮಾಡಿಕೊಟ್ಟಂಥ ಜೋಸ್ ತಂಡಕ್ಕೆ ಧನ್ಯವಾದ. ಸಿರಿಗನ್ನಡಂ ಗೆಲ್ಗೆ.
Tell us what you think about this video and don't forget to like, share and subscribe.